ಈಗ ತಾವೆಲ್ಲ ಬಂದು ಬೃಹತ್ ಮಟ್ಟದಲ್ಲಿ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ. ಮೊನ್ನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮತ್ತೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿಗೆ, ಸಂಬಂಧಪಟ್ಟ ಸಚಿವರಿಗೆ, ಇಲಾಖೆ ಅಧಿಕಾರಿಗಳಿಗೆ ತಮ್ಮ ಮನವಿ, ಬೇಡಿಕೆ, ತಮ್ಮ ಸಮಸ್ಯೆಯನ್ನು ಹೇಳಿ ಸರ್.
ಸರ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಬಿ ಎಚ್ ಮಂಜುನಾಥ್ ಅಂತ. ಕರ್ನಾಟಕ ಅಲೆಮಾರಿ ಸಿಳ್ಳೆ ಕೆತ್ತ ಸಮಿತಿಯ ರಾಜ್ಯಾಧ್ಯಕ್ಷ ಆಗಿದ್ದೀವಿ ಮತ್ತೆ ಕರ್ನಾಟಕ ಅಸ್ಪೃಶ್ಯ ಅಲೆಮಾರಿ ಸಮುದಾಯಗಳ ಮಹಾ ಒಕ್ಕೂಟದ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ತಮಗೆ ತಿಳಿದಿರೋ ಹಾಗೆ ಫ್ರೀಡಂ ಪಾರ್ಕ್ ನಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಜನಗಳು ವಾಲಂಟ್ರಿ ಆಗಿ ಒಳ ಮೀಸಲಾತಿ ವಿಚಾರದಲ್ಲಿ ಆಗಿರುವಂತಹ ಅನ್ಯಾಯವನ್ನು ಪ್ರತಿಭಟಿಸೋದಕ್ಕೆ, ಹೋರಾಟ ಮಾಡ್ಲಿಕ್ಕೆ ಬೆಂಗಳೂರಿಗೆ ಬಂದಿರೋದು ತಮ್ಮ ಎಲ್ರಿಗೂ ಗಮನಕ್ಕೆ ಬಂದಿದೆ. ಇವತ್ತು ನಾವು ಅಲೆಮಾರಿ ಸಮುದಾಯಗಳಿಗೆ ಜಸ್ಟಿಸ್ ನಾಗಮೋಹನ್ ದಾಸ್ ವರದಿ ಏನ್ ಕೊಟ್ಟಿದ್ದಾರೆ, ಅದರಲ್ಲಿ ನಲವತ್ತೊಂಬತ್ತು ಸೂಕ್ಷ್ಮ ಆ, ಅಲೆಮಾರಿ ಸಮುದಾಯಗಳು, ಹತ್ತು ಅತಿ ಸೂಕ್ಷ್ಮ ಸಮುದಾಯಗಳನ್ನ ಒಳಗೊಂಡಂತೆ ಐವತ್ತೊಂಬತ್ತು ಸಮುದಾಯಗಳನ್ನ ಒಂದ್ ಪರ್ಸೆಂಟ್ ಕೊಡ್ಬೇಕು. ಮತ್ತೆ ಅದನ್ನ ಎ ಗುಂಪಲ್ಲಿ ಇಟ್ಟಿದ್ರು. ಆದ್ರೆ ಸುಪ್ರೀಂ ಕೋರ್ಟ್ ಆದೇಶ ಹೇಳಿದ ಪ್ರಕಾರ ನಾಗಮೋಹನ್ ದಾಸ್ ಅವರು ಆ ಒಂದು ವರದಿಯನ್ನ ತಯಾರು ಮಾಡಿದ್ರು. ಅದನ್ನ ಸಬ್ಮಿಟ್ ಮಾಡಿದ್ದಾರೆ ಸರ್ಕಾರಕ್ಕೆ. ಸಬ್ಮಿಟ್ ಮಾಡಿದ್ಮೇಲೆ ಸಚಿವ ಸಂಪುಟದಲ್ಲಿ ನಮ್ಮ ಸಿದ್ದರಾಮಯ್ಯ ಅವರು ಏನಿದ್ದಾರೆ, ಸತತವಾಗಿ ಐತಿಹಾಸಿಕವಾಗಿ ಕ್ಯಾಬಿನೆಟ್ ಮಿನಿಸ್ಟರ್ ಒಂದು ಸಂಪುಟ ಸಭೆಯನ್ನ ಸತತ ಏಳೂವರೆ ಗಂಟೆ ಚರ್ಚೆ ಮಾಡಿರೋದು ಇದೇ ಮೊದಲನೇ ಬಾರಿಗೆ ಅಂತ ಅಂದ್ಬಿಟ್ಟು ಅವರಾಗೆ ಒಪ್ಕೊಂಡಿದ್ದಾರೆ. ಅದಾದ ನಂತರ ಸಚಿವ ಸಂಪುಟದಲ್ಲಾದಂತಹ ಒಂದು ಚರ್ಚೆ ಕುರಿತು ನಮ್ಮ ಅಲೆಮಾರಿ ಸಮುದಾಯದವ್ರನ್ನ ಒಂದು ನಿಯೋಗ, ನಮ್ಮ ಏನು ಕರ್ನಾಟಕ ಅಸ್ಪೃಶ್ಯ ಸಮಿತಿ ಏನಿದೆ ಮಹಾ ಒಕ್ಕೂಟದವ್ರನ್ನ ಕರೆಸಿ ಚರ್ಚೆ ಮಾಡಿದ್ರು. ಚರ್ಚೆ ಮಾಡಿದಾಗ ಅವ್ರ ಮುಖದಲ್ಲಿ ಒಂದು ಆತಂಕ ಕಂಡಿದೀವಿ ಸರ್. ಆತಂಕ ಕಂಡು ಅವರು ಅಸಹಾಯಕರು, ನನ್ನ ಕೈಲಿ ಏನು ಮಾಡಕ್ಕಾಗ್ತಿಲ್ಲ, ನಾನೊಬ್ಬ ಮುಖ್ಯಸ್ಥ ಅಷ್ಟೇನೆ ಕುಟುಂಬಕ್ಕೆ, ಅಲ್ಲಿರೋ ಸಚಿವರುಗಳು ನನ್ನ ಮಾತನ್ನು ಕೇಳಲಿಲ್ಲ, ಒಬ್ಬೊಬ್ಬರನ್ನಾಗಿ ನಾನು ಕಂದ ಇದು ಮನವರಿಕೆ ಮಾಡ್ಲಿಕ್ಕೆ ತುಂಬಾ ಪ್ರಯತ್ನ ಪಟ್ಟೆ, ಆದ್ರೆ ನನ್ನನ್ನ ಕೈ ಕಟ್ಟಾಕಿ ನನ್ನ ಬಾಯಿ ಕಟ್ಟಾಕಿದ್ದಾರೆ ಅಂತ ಅಂದ್ಬಿಟ್ಟು ಅಸಹಾಯಕತನ ತೋರ್ಸ್ಕೊಂಡ್ರು ಸರ್. ಅದಾದ ನಂತರ ನಮ್ಗೆ ಒಂದು ಭರವಸೆ ಹೋಯ್ತು. ಯಾಕಂದ್ರೆ ನಮ್ಮ ಅಲೆಮಾರಿ ಸಮುದಾಯಗಳಿಗೆ ಮುಖ್ಯಮಂತ್ರಿಗಳಾದವರು, ಯಾಕಂದ್ರೆ ಶೋಷಿತ ಸಮುದಾಯಗಳ ಅಧಿಕಾರ, ಸಾಮಾಜಿಕ ನ್ಯಾಯದ ಅಧಿಕಾರ ಅಂತ ಅಂದ್ಬಿಟ್ಟು ಏನ್ ನಾವೆಲ್ಲ ಕರ್ಕೊಂಡು ಅವ್ರ ಬಗ್ಗೆ ತುಂಬಾ ನಂಬಿಕೆ ಇಟ್ಕೊಂಡಿದ್ವು, ಅವರು ನಮ್ಮ ಅಸಹಾಯಕತನ ತೋರ್ಕೊಂಡಾಗ ನಮಗೆ ಬಹಳ ಆತಂಕ ಆಯ್ತು. ಅದಾದ್ಮೇಲೆ ನಾವೇನ್ ಮಾಡಿದ್ವು, ಈಗ ನಾಲ್ಕನೇ ತಾರೀಕು ಕ್ಯಾಬಿನೆಟ್ ಇದೆ ಅಂತ ಅಂದ್ಬಿಟ್ಟು ನಾವು ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡವು ಸರ್. ಇವತ್ತು ವಾಲಂಟ್ರಿ ಆಗಿ ಒಂದು ಹದಿನೈದು ಸಾವಿರದಿಂದ ಇಪ್ಪತ್ತು ಸಾವಿರ ಜನ ಬಂದಿದ್ರು. ಬಂದಿರೋರ್ದು ಎಲ್ಲಾರ್ದು ಬೇಡಿಕೆ ಒಂದೇ, ನಾಗಮೋಹನ್ ದಾಸ್ ಅವ್ರು ಏನ್ ವರದಿ ಕೊಟ್ಟಿದಾರೋ ಆ ಪ್ರಕಾರ ಒಂದು ಪರ್ಸೆಂಟ್, ಅದಾದ್ಮೇಲೆ ಎ ಗುಂಪಲ್ಲಿ ಇಡ್ಬೇಕು ಅನ್ನೋ ಒಂದು ಚರ್ಚೆ ಆಯ್ತು ಸರ್. ಚರ್ಚೆ ಆಗಿ ಒಂದು ಮನವಿ ಪತ್ರನು ರೆಡಿ ಮಾಡಿದ್ದೀವಿ. ಮತ್ತೆ ನಮ್ಮ ಒಂದು ದುರಂತ ಏನಂತಂದ್ರೆ, ಇಷ್ಟು ದೊಡ್ಡ ಮಟ್ಟದಲ್ಲಿ ನಾವು ಅಲೆಮಾರಿಗಳು ಸೇರಿದ್ರು ಇವತ್ತಿನವರೆಗೂ ಒಂದು ಕ್ಯಾಬಿನೆಟ್ ಮಿನಿಸ್ಟ್ರು ಒಬ್ರು ಅಲೆಮಾರಿಗಳ ಬಗ್ಗೆ ಕನಿಕರ ತೋರಿಸ್ದಲೆ, ಒಬ್ರು ಈ ಒಂದು ಪ್ರತಿಭಟನೆ ನಡೀತಾ ಇರೋದೆಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲ ನೋಡಿದ್ದಾರೆ. ಮತ್ತೆ ಕ್ಷೇತ್ರದಲ್ಲಿರುವಂತಹ ನಮ್ಮ ಅಲೆಮಾರಿಗಳೆಲ್ಲ ಹೋಗಿ ಕೇಳ್ಕೊಂಡಿದ್ದಾರೆ ಸಚಿವರುಗಳಿಗೆ, ಶಾಸಕರುಗಳಿಗೆ, ನಿಮ್ ಸರ್ಕಾರದವ್ರಿಗೆ ಒಂದು ಮನವರಿಕೆ ಮಾಡ್ಕೊಡಿ, ಮುಖ್ಯಮಂತ್ರಿಗಳಿಗೆ ಮನವರಿಕೆ ಮಾಡ್ಕೊಡಿ ಅಂತ ಅಂದ್ಬಿಟ್ಟು. ಆದ್ರೂ ಯಾರು ನಮ್ಮ ಬಗ್ಗೆ ಕನಿಕರ ತೋರಿಸದೇ ಇರೋದು ನಮ್ಗೆ ಬಹಳ ಒಂದು ಆತಂಕದ ವಾತಾವರಣ ಸೃಷ್ಟಿಯಾದಂಗಿದೆ ಸರ್. ಹಾಗಾಗಿ ನಾವು ಇವತ್ತೇನು ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ವರದಿ ಮತ್ತು ಸುಪ್ರೀಂ ಕೋರ್ಟ್ ವರದಿ ಪ್ರಕಾರ ನಮ್ಮ ಅಲೆಮಾರಿ ಸಮುದಾಯದ ಎಲ್ಲಾ ಮುಖಂಡರುಗಳು ತೀರ್ಮಾನ ತಗೊಂಡಿರೋದು, ಇವ್ರ ಕಡೆಯಿಂದ ಏನು ನ್ಯಾಯ ಸಿಗ್ಲಿಲ್ಲ ಅಂದ್ರೆ ನಾವು ಅತಿ ಶೀಘ್ರದಲ್ಲೇ ನಾವು ಕೋರ್ಟ್ಗೆ ಹೋಗಿ ನ್ಯಾಯವನ್ನು ಕೇಳ್ಬೇಕು ಅಂತ ಅಂದ್ಬಿಟ್ಟು ಎಲ್ಲ ಕೇಳ್ಕೊಂಡಿದೀವಿ ಸರ್. ಮತ್ತೆ ಇನ್ನೊಂದೇನಂದ್ರೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ನನ್ನ ಒಂದು ಒಂದು ಏನಂತೀವಿ ಅದು ನಮ್ಮ ಮನವರಿಕೆ ಮಾಡ್ಕೊಡ್ಬೇಕಾಗಿದೆ. ಯಾಕೆ ಅಂತಂದ್ರೆ ಬಾಗಲಕೋಟೆಯಲ್ಲಿ ಅವರು ಎಲೆಕ್ಷನ್ ಅಲ್ಲಿ ನಿಂತ್ಕೊಂಡಾಗ ಅವ್ರನ್ನ ಗೆಲ್ಸಿದ್ದು ಸಾವಿರದ ಆರ್ನೂರು ಓಟ್ಗಳಿಂದ ಏನು ವಿರೋಧ ಪಕ್ಷದ ನಾಯಕರಾಗಿ ಸು- ಇದಾದ್ರು ಆ ಸಂದರ್ಭದಲ್ಲಿ ಗೆದ್ದಿದ್ರು. ಆ ಸಂದರ್ಭದಲ್ಲಿ ನಮ್ಮ ಏನು ಅಲೆಮಾರಿ ಸಮುದಾಯದವ್ರದ ಸಾವಿರದ ಆರ್ನೂರು ಓಟ್ಗಳು, ಅದರಲ್ಲೂ ನಮ್ಮ ಸಿಳ್ಳೆಕ್ಯಾತ ಸಮುದಾಯದವರ ಓಟ್ಗಳಿಂದ ಅವ್ರು ಗೆದ್ದಿದ್ದಾರೆ ಅಂತ ಹೇಳೋದಕ್ಕೆ ನಾನು ಅವ್ರಿಗೆ ಮನವರಿಕೆ ಮಾಡ್ಕೊಡ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಇವತ್ತು ಅವ್ರನ್ನ ಕಾಪಾಡಿರೋದು ರಾಜಕೀಯ ಭವಿಷ್ಯನ ಅಲೆಮಾರಿಗಳು ಅನ್ನೋದನ್ನ ಅವರು ಮರಿಬಾರ್ದು ಸರ್. ಆ ಕೃತಜ್ಞತೆ ಇಟ್ಕೊಂಡಾದ್ರೂ ಅವರು ನಮ್ಮ ಅಲೆಮಾರಿ ಸಮುದಾಯಗಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಅಂದ್ಬಿಟ್ಟು ತಮ್ಮ ಮುಖಾಂತರ ಕೇಳ್ಕೊಂತ ಇದ್ದೀನಿ.
ಸರ್, ಈಗ ಸಂವಿಧಾನದ ಪ್ರಕಾರ ಶಾಸಕರಾಗ್ಬೋದು, ಎಂ ಎಲ್ ಸಿ ಆಗ್ಬೋದು, ಕೇಂದ್ರ ಸಚಿವರಾಗ್ಬೋದು, ಬಟ್ ಬಲಿಷ್ಠ ನಾಯಕರು ನಿಮ್ಮ ಇದರಲ್ಲಿ ನಿಮ್ಮದ್ರಲ್ಲಿ ಅಂತಲ್ಲ, ಒಂದು ನಾಯಕರು ಕೊರತೆ ಎದ್ದು ಕಾಣಿಸ್ತಾ ಇದೆ ಅಂತ ಒಂದು ಕ್ವಶನ್ ಬರುತ್ತೆ ಅದ್ರ ಬಗ್ಗೆ.
ಸರ್, ಸತ್ಯ ಅದು ಸತ್ಯ. ಬರೀ ಬಾಯಲ್ಲಿ ಮಾತ್ರ ಬಾಯಲ್ಲಿ ಮಾತ್ರ ಸಂವಿಧಾನ, ನಾವು ಹಿಂದುಳಿದವ್ರ ಪ್ರಕಾರ ಅದು ಇದು ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಬಟ್ ಅಂತರಾಳದಿಂದ ಹೇಳ್ಬೇಕು ಅಂತಂದ್ರೆ ಅವ್ರಿಗೆ ಯಾರಿಗೂ ಅಲೆಮಾರಿಗಳ ಬಗ್ಗೆ ಕನಿಕರ ಇಲ್ಲ ಸರ್. ಕನಿಕರ ಇದ್ದಿದ್ರೆ ಸಚಿವ ಸಂಪುಟದಲ್ಲೇ ನಿರ್ಧಾರ ತಗೊಂಡು ಅಲೆಮಾರಿಗಳಿಗೆ ನ್ಯಾಯ ಕೊಡಿಸುವಂತ ಒಂದು ಸ ಆಗಿರೋದು.
ಸರ್, ನೀವು ಹೋರಾಟಗಾರರು, ನಿಮ್ ಮುಂದೆ ಇನ್ನೊಬ್ರು ಹೋರಾಟಗಾರನ ನಾವು ಹೊಗಳ್ತಾ ಇದೀವಿ ಅಂತಲ್ಲ. ನೋಡಿ, ಆಂಧ್ರ ಪ್ರದೇಶದಲ್ಲಿ ಮಂದಕೃಷ್ಣ ಮಾದಿಗ ಅವರು ಇದ್ದಾರೆ, ತಮ್ಗೆ ಗೊತ್ತಿದೆ, ಅವರು ಹಿರಿಯರು, ತಾವು ಮೋಸ್ಟ್ ಆಫ್ ಸೀನಿಯರ್ ಎಲ್ಲ ಇದ್ದೀರಾ. ಬಟ್ ನೋಡಿ, ಅವರು ಬಹಳಷ್ಟು ಅತಿ ಶೀಘ್ರದಲ್ಲಿ ಅವರು ಏನಿದೆಯೋ ತಮ್ಮ ಸಮುದಾಯಕ್ಕೆ ಮೀಸಲಾತಿ ಕೊಟ್ಟಿದ್ದಾರೆ. ಈ ಒಂದು ಕರ್ನಾಟಕದಲ್ಲಿ ಬಟ್ ನಾಯಕರು ಹುಟ್ಟಬೇಕು, ಬಹಳಷ್ಟು ಕಡಿಮೆ ಇದ್ದಾರೆ ನಾವು ಅನ್ಸುತ್ತೆ ಸರ್.
ಸರ್, ನಾಯಕರ ಕೊರತೆ ಕಡಿಮೆ ಇದೆ, ಬಟ್ ಆದ್ರೆ ನಮಗೂ ಬೆಂಬಲ ಇದಾವೆ. ಬಟ್ ಆದ್ರೆ ಅಲೆಮಾರಿಗಳ ನಾಯಕತ್ವ ಇಷ್ಟು ದಿನ ಇರ್ಲಿಲ್ಲ. ಇನ್ಮೇಲೆ ನಾವೆಲ್ಲ ಪ್ರಬುದ್ಧರಾಗಿದ್ದೀವಿ ಸರ್. ಇವತ್ತು ನೀವೇ ನೋಡಿದ್ದೀರ, ನಮ್ಮ ಫ್ರೀಡಂ ಪಾರ್ಕ್ ಅಲ್ಲಿ ಆದಂತಹ ಒಂದು ಸ- ಒಂದು ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಎಷ್ಟು ಜನ ನಾವು ಸೇರ್ಸೋದಕ್ಕೆ ಕೆಪಾಸಿಟಿ ಇದೆ ಅಂತ. ಮುಂದಿನ ದಿನಮಾನಗಳಲ್ಲಿ ನಮ್ಮ ನಾಯಕತ್ವ ಯಾವ ತರ ಬೆಳೆಯುತ್ತೆ ಮತ್ತೆ ಈ ಒಂದು ಪರ್ಸೆಂಟ್ ತಗೊಳೋದ್ರಲ್ಲಿ ನಾವು ಯಾವ ರೀತಿ ಯಾವ ಮಟ್ಟಕ್ಕಾದ್ರೂ ಹೋರಾಟ ಮಾಡೋದಕ್ಕೆ ಸಿದ್ಧರಾಗಿದ್ದೇವೆ. ಮತ್ತೆ ನಮಗೆ ಬೇರೆ ಬೇರೆ ಸಮುದಾಯದ ಎಲ್ಲ ಅಣ್ಣ ತಮ್ಮಂದ್ರೆಲ್ಲ ಬೆಂಬಲ ಇದೆ. ಮತ್ತೆ ಇನ್ನೊಂದೇನಂದ್ರೆ, ನಮ್ಮ ಇವಾಗ ಏನ್ ನೀವು ಹೇಳಿದ್ರಿ ಉದಾಹರಣೆಗೆ ಹೈದರಾಬಾದು ಮತ್ತೆ ಯಾರು ತೆಲಂಗಾಣ, ಆಂಧ್ರ ಪ್ರದೇಶ, ಮ- ಮಯ ಇದರಲ್ಲಿ ಮದ್ರಾಸಲ್ಲೆಲ್ಲ ಅವರು ಅರುಂಧತಿಯರಿಗೆ ಒಂದೊಂದು ಪರ್ಸೆಂಟ್ ಕೊಡ್ತಾ ಇದ್ದಾರೆ. ಮೂರ್ ಪರ್ಸೆಂಟ್ ಕೊಟ್ಟಿದ್ದಾರೆ ಅರುಂಧತಿಯರಿಗೆ. ಇಲ್ಲಿ ಮದ್ರಾಸ್ ಹೈಕೋರ್ಟ್ ಇಂದ ಆದೇಶ ಆಗಿರೋದು ತಮಿಳುನಾಡಿನಲ್ಲಿ. ತೆಲಂಗಾಣದಲ್ಲಿ ಒಂದು ಲಕ್ಷದ ಎಪ್ಪತ್ನಾಲ್ಕು ಸಾವಿರ ಜನಗಳಿಗೆ ಒಂದು ಪರ್ಸೆಂಟ್ ಕೊಟ್ಟಿದ್ದಾರೆ. ಆಂಧ್ರದಲ್ಲೂ ಅದೇ ಮಾದರಿಯಲ್ಲಿ ಒಂದು ಪರ್ಸೆಂಟ್ ಅಲೆಮಾರಿಗಳಿಗೆ ಕೊಟ್ಟಿದ್ದಾರೆ. ಕರ್ನಾಟಕದಲ್ಲಿ ಇದು ಒಳ ಮೀಸಲಾತಿ ಜಾರಿ ಮಾಡಬಾರ್ದು ಅನ್ನೋ ಉದ್ದೇಶಕ್ಕೆ ಏನಾದ್ರೂ ಈ ತರ ಕುತಂತ್ರ ಮಾಡ್ತಾ ಇದಾರ ಅನ್ನೋದು ನಮ್ಗೆ ಒಂದು ಅನುಮಾನ ಸ್ಟಾರ್ಟ್ ಆಗಿದೆ.
ಸರ್, ಇಷ್ಟೆಲ್ಲ ಶ್ರಮ ಪಟ್ಟಿದ್ದೀರಾ ಸರ್, ಇಷ್ಟು ದೊಡ್ಡದಾಗಿ ಪೆಂಡಾಲ್ ಹಾಕಿ, ಬ್ಯಾನರ್ ಹಾಕಿ, ಮೈಕ್ ಸೆಟ್ ಇಟ್ಟು ದೊಡ್ಡ ದೊಡ್ಡ ಭಾಷಣಗಳೆಲ್ಲ ತಾವೆಲ್ಲ ಮಾಡಿದೀರಾ. ಸರ್ಕಾರಕ್ಕೆ ಮನ ಮುಟ್ಟಿದೆ, ಒಂದು ಸಕಾರಾತ್ಮಕವಾಗಿ ಸ್ಪಂದನೆ ಸಿಗುತ್ತೆ ಒಂದು ಅನ್ಕೊಂಡಿದ್ದೀರಾ? ಇನ್ನು ಡಿಲೇ ಆಗುತ್ತಾ, ಅತಿ ಶೀಘ್ರದಲ್ಲಿ ಆಗುತ್ತೆ ಅಂತ ನಿಮ್ಮ ಮನಸ್ಸಲ್ಲಿ ಇದೆಯಾ?
ಸರ್, ಈಗ ನಾವು ದೊಡ್ಡ ಬ್ಯಾನರ್ ಹಾಕಿದ್ದೀವಿ, ದೊಡ್ಡ ಸೌಂಡ್ ಸಿಸ್ಟಮ್ ಹಾಕಿದ್ದೀವಿ, ಮತ್ತೆ ದೊಡ್ಡ ವೇದಿಕೆ ಎಲ್ಲ ಮಾಡಿದ್ದೀವಿ. ದೊಡ್ಡ ದೊಡ್ಡ ಭಾಷಣಗಳು ಮಾಡಿದ್ದಲ್ಲ ಸರ್, ಅದು ನಮ್ಮ ದೊಡ್ಡ ದೊಡ್ಡ ಏನು ಆತಂಕ ಇದೆ, ನೋವುಗಳಿದಾವೆ, ಅದನ್ನ ತೋಡ್ಕೊಂಡಿದೀವಿ.
ನೋವುಗಳು.
ಅದು ಭಾಷಣ ಅಂತ ದಯವಿಟ್ಟು ಅನ್ಕೊಳಕ್ ಹೋಗ್ಬೇಡಿ. ನಮ್ಮ ನೋವುಗಳನ್ನ ನಾವು ತೋಡ್ಕೊಂಡಿದೀವಿ. ಆ ನೋವುಗಳಿಗೆ ಸ್ಪಂದಿಸ್ತಾರೆ ಅನ್ನೋದೊಂದು ನಮಗೆ ನ್ಯಾ ಗೊತ್ತಿದೆ. ಆ ಮ- ಒಂದ್ ವೇಳೆ ಇವ್ರು ಯಾರಾದ್ರೂ ಕನಿಕರ ತೋರಿಸಿ ನಮ್ಗೆ ಏನಾದ್ರು ನಮ್ ಕೇಳಿರೋ ನ್ಯಾಯನ ನಾವು ಕೊಡ್ಲಿಲ್ಲ ಅಂತಂದ್ರೆ ನ್ಯಾಯಾಂಗಕ್ಕೆ ಮೊರೆ ಹೋಗ್ತೀವಿ. ಮತ್ತೆ ತಮ್ಮ ಗಮನಕ್ಕೆ ಸರ್, ಒಂದು ಈಗೇನು ನಮ್ಮ ಅಲೆಮಾರಿ ಸಮುದಾಯಗಳು ಐವತ್ತೊಂಬತ್ತು ಜಾತಿಗಳು ಸೇರ್ಕೊಂಡಿದ್ದೀವಿ. ಆ ಐವತ್ತೊಂಬತ್ತು ಸಮುದಾಯಗಳು ಇದು ಹೋರಾಟ ಅಂತೂ ಖಂಡಿತ ಹಂಗೆ ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತೀವಿ ಸರ್.
ಸರ್, ನಿಮ್ಮ ಹೆಸರು, ನಿಮ್ಮ ಪರಿಚಯ?
ಸರ್, ನನ್ನ ಹೆಸರು ಬಿ ಎಚ್ ಮಂಜುನಾಥ್ ಅಂತ, ಕರ್ನಾಟಕ ಅಲೆಮಾರಿ ಸಿಳ್ಳೆಕ್ಯಾತ ಸಮಿತಿಯ ರಾಜ್ಯಾಧ್ಯಕ್ಷರಿದ್ದೀವಿ. ಮತ್ತೆ ಕರ್ನಾಟಕ ಅಸ್ಪೃಶ್ಯ ಅಲೆಮಾರಿ ಸಮುದಾಯಗಳ ಮಹಾ ಒಕ್ಕೂಟ ಒಂದು ಕಾರ್ಯಕರ್ತರಾಗಿದ್ದೀವಿ ಸರ್.
ಸಭೆಯಲ್ಲಿ ಅಲೆಮಾರಿಗಳಿಗೆ ಒಂದು ಪರ್ಸೆಂಟ್ ಮೀಸಲಾತಿ ಮರುಜಾರಿ ಆಗಲೇಬೇಕು. ನಾಳೆ ನಡೆಯುವ ಕ್ಯಾಬಿನೆಟ್ ಸಭೆಯಲ್ಲಿ ಅಲೆಮಾರಿಗಳ ಒಂದು ಪರ್ಸೆಂಟ್ ಮೀಸಲಾತಿ ಮರುಜಾರಿ ಆಗಲೇಬೇಕು. ನಾಳೆ ನಡೆಯುವ ಕ್ಯಾಬಿನೆಟ್ ಅಲ್ಲಿ ಮೀಸ್ ಅಲೆಮಾರಿಗಳ ಒಂದು ಪರ್ಸೆಂಟ್ ಮೀಸಲಾತಿ ಮರುಜಾರಿ ಆಗಲೇಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಜೈ ಭೀಮ್, ಜೈ ಭೀಮ್, ಜೈ ಭೀಮ್! ಎಲ್ಲ ನಮ್ಮ ಜೈ ಗೋಸಂಗಿ, ಜೈ ಅಲೆಮಾರಿ, ಜೈ ಭೀಮ್, ಜೈ ಗೋಸಂಗಿ, ಜೈ ಅಲೆಮಾರಿ, ಜೈ ಭೀಮ್! ಮೀಸಲಾತಿ ದೊರಕಲೇಬೇಕು, ದೊರಕಲೇಬೇಕು. ಒಂದು ಪರ್ಸೆಂಟ್ ಮೀಸಲಾತಿ ಅಲೆಮಾರಿಗಳಿಗೆ ಮರುಜಾರಿ ಆಗಲೇಬೇಕು. ನಾಳೆ ಕ್ಯಾಬಿನೆಟ್ ಅಲ್ಲಿ ಒಂದು ಪರ್ಸೆಂಟ್ ಮೀಸಲಾತಿ ಅಲೆಮಾರಿಗಳಿಗೆ ಮರುಜಾರಿ ಆಗಲೇಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?